ಮಂಡ್ಯ ಜಿಲ್ಲಾ ಕೇಂದ್ರ ಸಹಕಾರ ಬ್ಯಾಂಕ್ ರೈತರ ಸ್ವಾಭಿಮಾನದ ಸಂಕೇತವಾಗಿದ್ದು, ಮಂಡ್ಯ ಜಿಲ್ಲೆಯ ಸಮಸ್ತ ರೈತರ ಬ್ಯಾಂಕ್ ಆಗಿದೆ. ರೈತ ಬಾಂಧವರು ಡಿಸಿಸಿ ಬ್ಯಾಂಕ್ನಲ್ಲಿ ವ್ಯವಹರಿಸಿ ಸಾಲ ಪಡೆದ ಹಣವನ್ನು ಸದ್ಬಳಕೆ ಮಾಡಿಕೊಂಡು ಬ್ಯಾಂಕಿನ ಸಾಲವನ್ನು ಸಕಾಲದಲ್ಲಿ ಮರುಪಾವತಿ ಮಾಡಿ ಅಭಿವೃದ್ಧಿಯ ಪಥದತ್ತ ಸಾಗಬೇಕು ಎಂದು ಬ್ಯಾಂಕಿನ ಅಧ್ಯಕ್ಷ ಸಚಿನ್ ಚೆಲುವರಾಯಸ್ವಾಮಿ ಹೇಳಿದರು. ಅವರು ಕೃಷ್ಣರಾಜಪೇಟೆ ಪಟ್ಟಣದ ಎಸ್ಎಂ ಲಿಂಗಪ್ಪ ಸಹಕಾರ ಭವನದಲ್ಲಿ ನಡೆದ ಕೃಷ್ಣರಾಜಪೇಟೆ ತಾಲೂಕಿನ ಕೃಷಿ ಪತ್ತಿನ ಸಹಕಾರ ಸಂಘಗಳ ಅಧ್ಯಕ್ಷರು, ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು ಹಾಗೂ ಡಿಸಿಸಿ ಬ್ಯಾಂಕ್ನ ಸಿಬ್ಬಂದಿಗಳ ಪ್ರಗತಿ ಪರಿಶೀಲನಾ ಸಭೆಯ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ಮಂಡ್ಯ ಜಿಲ್ಲಾ ಕೇಂದ್ರ ಸಹಕಾರ ಬ್ಯಾಂಕ್ ಮಂಡ್ಯ ಜಿಲ್ಲೆಯ ಸಮಸ್ತ ರೈತ ಬಾಂಧವರ ಬ್ಯಾಂಕ್ ಆಗಿದೆ. ಜಿಲ್ಲೆಯ ರೈತರು ತಮ್ಮ ಗ್ರಾಮದ ಸಮೀಪದಲ್ಲಿಯೇ ಇರುವ ಕೃಷಿ ಪತ್ತಿನ ಸಹಕಾರ ಸಂಘಗಳು ಸೇರಿದಂತೆ ಡಿಸಿಸಿ ಬ್ಯಾಂಕಿನ ಶಾಖೆಗಳಲ್ಲಿ ಸಾಲ ಸೌಲಭ್ಯವನ್ನು ಪಡೆದುಕೊಂಡು ಸಹಕಾರ ಸಂಸ್ಥೆಗಳಲ್ಲಿಯೇ ವ್ಯವಹಾರ ಮಾಡುವ ಮೂಲಕ ತಾವು ಅಭಿವೃದ್ಧಿ ಹೊಂದುವ ಜೊತೆಗೆ ಕೃಷಿ ಪತ್ತಿನ ಸಹಕಾರ ಸಂಘಗಳು ಹಾಗೂ ಬ್ಯಾಂಕ್ಗಳನ್ನು ಲಾಭದತ್ತ ಮುನ್ನಡೆಸಬೇಕು ಎಂದು ಕಿವಿಮಾತು ಹೇಳಿದ ಅಧ್ಯಕ್ಷ ಸಚಿನ್ ಚಲುವರಾಯಸ್ವಾಮಿ, ಸಹಕಾರ ಸಂಘಗಳಲ್ಲಿ ರಾಜಕೀಯ ಹಸ್ತಕ್ಷೇಪ ನಡೆಸುವುದು ಸರಿಯಲ್ಲ. ಸಹಕಾರ ಸಂಸ್ಥೆಯ ಮುಖ್ಯ ಧ್ಯೇಯದಂತೆ ನೀ ನನಗಾದರೆ ನಾ ನಿನಗೆ ಎಂಬ ಘೋಷವಾಕ್ಯದ ಅಡಿಯಲ್ಲಿ ಸಹಕಾರ ತತ್ವದ ಆಧಾರದ ಮೇಲೆ ಕೆಲಸ ಮಾಡುವ ಮೂಲಕ ಸಹಕಾರ ಸಂಘಗಳನ್ನು ಲಾಭದತ್ತ ಕೊಂಡೊಯ್ಯುವ ಜೊತೆಗೆ ರೈತ ಬಾಂಧವರು ಕೂಡ ಅಭಿವೃದ್ಧಿಯ ಪಥದತ್ತ ಸಾಗಬೇಕು ಎಂದು ಕೈಮುಗಿದು ಮನವಿ ಮಾಡಿದರು. ಮಂಡ್ಯ ಜಿಲ್ಲಾ ಹಾಲು ಒಕ್ಕೂಟದ ನಿರ್ದೇಶಕರಾದ ಡಾಲು ರವಿ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಯಾಗಿ ಭಾಗವಹಿಸಿ ಮಾತನಾಡಿ, ಸಹಕಾರ ಸಂಘಗಳು ಸೇರಿದಂತೆ ಡಿಸಿಸಿ ಬ್ಯಾಂಕ್ ಪ್ರಸ್ತುತ 1 ಎಕರೆ ಕೃಷಿ ಭೂಮಿಗೆ ನೀಡುತ್ತಿರುವ ಸಾಲದ ಪ್ರಮಾಣವನ್ನು 1 ಲಕ್ಷ ರೂಪಾಯಿಗಳಿಂದ ಹೆಚ್ಚು ಮಾಡುವ ಮೂಲಕ ರೈತರ ಕೃಷಿ ಚಟುವಟಿಕೆಗಳಿಗೆ ಸಹಾಯಹಸ್ತವನ್ನು ಚಾಚಬೇಕು. ಗ್ರಾಮೀಣ ಪ್ರದೇಶದ ರೈತ ಬಾಂಧವರು ಪಶು ಸಂಗೋಪನೆ ಮಾಡಿ ಹೈನುಗಾರಿಕೆಯ ಮೂಲಕ ಕ್ಷೀರ ಕ್ರಾಂತಿ ಮಾಡಲು ಕೃಷಿ ಪತ್ತಿನ ಸಹಕಾರ ಸಂಘಗಳು ಹಾಗೂ ಡಿಸಿಸಿ ಬ್ಯಾಂಕಿನ ಸಹಕಾರವು ನಿರ್ಣಾಯಕವಾಗಿರುವುದರಿಂದ ರಂಗನಾಥಪುರ ಕ್ರಾಸ್ನಲ್ಲಿ ಹೊಸದಾಗಿ ಡಿಸಿಸಿ ಬ್ಯಾಂಕ್ ಶಾಖೆಯನ್ನು ಆರಂಭಿಸಿ ರೈತ ಬಾಂಧವರು ಸಹಕಾರ ಬ್ಯಾಂಕಿನಲ್ಲಿಯೇ ವ್ಯವಹಾರ ಮಾಡಲು ಅನುವು ಮಾಡಿಕೊಡಬೇಕು ಎಂದು ಮನವಿ ಮಾಡಿದರು. ಡಿಸಿಸಿ ಬ್ಯಾಂಕಿನ ನಿರ್ದೇಶಕರಾದ ಶೀಳನೆರೆ ಅಂಬರೀಶ್ ಮಾತನಾಡಿ, ನಾನು ಡಿಸಿಸಿ ಬ್ಯಾಂಕಿಗೆ ನೂತನವಾಗಿ ನಿರ್ದೇಶಕನಾಗಿ ಆಯ್ಕೆಯಾಗಿದ್ದೇನೆ. ನಾನು ಸೇಡಿನ ರಾಜಕಾರಣ ಮಾಡುವವನಲ್ಲ, ದ್ವೇಷದ ರಾಜಕಾರಣವೂ ನನಗೆ ಗೊತ್ತಿಲ್ಲ. ಡಿಸಿಸಿ ಬ್ಯಾಂಕ್ ಸಿಬ್ಬಂದಿಗಳು ಸೇರಿದಂತೆ ಕೃಷಿ ಪತ್ತಿನ ಸಹಕಾರ ಸಂಘಗಳ ಸಿಇಒಗಳು ರೈತ ಪರವಾಗಿ ಕೆಲಸ ಮಾಡಿ ಬ್ಯಾಂಕಿಗೆ ರೈತರು ಪಾವತಿಸಬೇಕಾದ ಸಾಲದ ಹಣವನ್ನು ಸಕಾಲದಲ್ಲಿ ವಸೂಲಿ ಮಾಡಿ ಸಹಕಾರ ಸಂಘಕ್ಕೆ ರೈತರು ಸುಸ್ತಿ ಆಗದಂತೆ ನೋಡಿಕೊಳ್ಳಬೇಕು. ಬ್ಯಾಂಕಿನಿಂದ ರೈತರಿಗೆ ದೊರೆಯಬಹುದಾದ ಎಲ್ಲ ರೀತಿಯ ಸಹಾಯ ಸೌಲಭ್ಯಗಳನ್ನು ಒದಗಿಸಿಕೊಡಲು ಬ್ಯಾಂಕಿನ ಸಿಬ್ಬಂದಿಗಳು ಹಾಗೂ ಸಿಇಒಗಳು ಬದ್ಧತೆಯಿಂದ ಕೆಲಸ ಮಾಡಬೇಕು ಎಂದು ಅಂಬರೀಶ್ ಕರೆ ನೀಡಿದರು.
ಕಾರ್ಯಕ್ರಮದಲ್ಲಿ ಜಿಲ್ಲಾ ಸಹಕಾರ ಕೇಂದ್ರ ಬ್ಯಾಂಕಿನ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ವನಜಾಕ್ಷಿ, ಮಂಡ್ಯ ಜಿಲ್ಲೆಯ ಸಹಕಾರ ಸಂಘಗಳ ಸಹಾಯಕ ನಿಬಂಧಕದ ನಾಗಭೂಷಣ್, ತಾಲೂಕು ಸಹಕಾರ ಅಭಿವೃದ್ಧಿ ಅಧಿಕಾರಿ ಭರತ್ ಕುಮಾರ್, ಮಂಡ್ಯ ಜಿಲ್ಲೆಯ ಡಿಸಿಸಿ ಬ್ಯಾಂಕಿನ ಸಾಲ ವಿಭಾಗದ ಮುಖ್ಯಸ್ಥ ಮಾದೇಗೌಡ, ಡಿಸಿಸಿ ಬ್ಯಾಂಕ್ ತಾಲೂಕು ಶಾಖೆಯ ಮುಖ್ಯ ವ್ಯವಸ್ಥಾಪಕ ಗಿರಿವರ್ಧನ್, ವೃತ್ತ ಮೇಲ್ವಿಚಾರಕರಾದ ಆದಿಲ್ ಪಾಷಾ, ರಘು, ಜಲೇಂದ್ರ, ರಾಘವೇಂದ್ರ, ಸಹಕಾರ ಸಂಘಗಳ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳಾದ ಎಸ್ಎನ್ ಕುಮಾರ್, ಎಂಎನ್ ಸತೀಶ್, ಸುರೇಶ್, ಪವನ್, ಪುಟ್ಟರಾಜು ಸೇರಿದಂತೆ ತಾಲೂಕಿನ ಎಲ್ಲ 32 ಕೃಷಿ ಪತ್ತಿನ ಸಹಕಾರ ಸಂಘಗಳ ಸಿಇಒಗಳು, ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಆಡಳಿತ ಮಂಡಳಿಯ ಸದಸ್ಯರುಗಳು ಪ್ರಗತಿ ಪರಿಶೀಲನಾ ಸಭೆಯಲ್ಲಿ ಉಪಸ್ಥಿತರಿದ್ದರು. ಹಕ್ಕಿ ಹೆಬ್ಬಾಳು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷ ವಾಸುರಾಜೇಗೌಡ, ತಾಲೂಕು ಬಿಜೆಪಿ ಅಧ್ಯಕ್ಷ ಸಾರಂಗಿ ನಾಗರಾಜ್, ಟಿಎಪಿಸಿಎಂಎಸ್ ಮಾಜಿ ಅಧ್ಯಕ್ಷ ಅಗಲಯ ಶ್ರೀಧರ್, ಮುಖಂಡರಾದ ಆದನೂರು ಪರಮೇಶ್, ಜಾಗನಕೆರೆ ಅಂಬರೀಶ್, ಕೈಗೋನಹಳ್ಳಿ ಜಯರಾಮೇಗೌಡ ವಿಶೇಷ ಆಹ್ವಾನಿತರಾಗಿ ಭಾಗವಹಿಸಿದ್ರು. ಜೆಡಿಎಸ್ ಪ್ರಮುಖ ಟಿಎಪಿಸಿಎಂಎಸ್ ಅಧ್ಯಕ್ಷ ತೇರ್ನೇಹಳ್ಳಿ ಬಲದೇವ್ ಅವರು ಗೈರು ಹಾಜರಿಯು ಸಭೆಯಲ್ಲಿ ಎದ್ದು ಕಾಣುತ್ತಿತ್ತು. ಇದೇ ಸಂದರ್ಭದಲ್ಲಿ ಡಿಸಿಸಿ ಬ್ಯಾಂಕಿನ ನೂತನ ಅಧ್ಯಕ್ಷರಾದ ಸಚಿನ್ ಚಲುವರಾಯಸ್ವಾಮಿ, ನಿರ್ದೇಶಕ ಶೀಳನರಿ ಅಂಬರೀಶ್, ಮನಮುಲ್ ನಿರ್ದೇಶಕ ಡಾಲು ರವಿ ಹಾಗೂ ಬ್ಯಾಂಕಿನ ಸಿಇಒ ವನಜಾಕ್ಷಿ, ಸಹಕಾರ ಸಂಘಗಳ ಸಹಾಯಕ ನಿಬಂಧಕ ನಾಗಭೂಷಣ್, ಸಹಕಾರ ಅಭಿವೃದ್ಧಿ ಅಧಿಕಾರಿ ಭರತ್ ಕುಮಾರ್ ಅವರನ್ನು ಸನ್ಮಾನಿಸಿ ಗೌರವಿಸಲಾಯಿತು. ವರದಿ ಡಾಕ್ಟರ್ ಕೆಆರ್ ನೀಲಕಂಠ, ಕೃಷ್ಣರಾಜಪೇಟೆ, ಮಂಡ್ಯ.
ಈ ಊರವರೇ ಅವರು, ಅವ್ರು ಮದ್ದೂರಲ್ಲ ಅವರು. ಈಗ ನಾಗಭೂಷಣ್ ಅವರೇ, ಸಿಡಿಒ ಭರತ್ ಅವರೇ, ಗಿರೀಶ್ ಅವರೇ ಹಾಗೂ ಎಲ್ಲ ಬಂದಿರುವಂಥ ಎಲ್ಲ ಸಂಘದ ಅಧ್ಯಕ್ಷ ಮತ್ತು ಕಾರ್ಯದರ್ಶಿಗಳು ಹಾಗೂ ಅದಕ್ಕೆ ಸಂಬಂಧಪಟ್ಟಂಥ ಸಿಬ್ಬಂದಿ, ನಿರ್ದೇಶಕರು. ಒಂದು ಈಗ ಮತ್ತೆ ಸೊಸೈಟಿ ಅಧ್ಯಕ್ಷ ಹುಟ್ಟಿದಿಷ್ಟೇ ಮೋಸ್ಟ್ಲಿ ಅವ್ರ ಜೀವ ಹೋಯ್ತದೆ. ಇಲ್ಲ, ಅಲ್ಲೇ ಗಂಟೆ ಜೀವ ಇರೋದು ಅವರು. ಎಲ್ಲ ಕಾಂತ, ಎಲ್ಲೋ ಕಾಂತ ಅಲ್ಲಲ್ಲ ನಿಜ. ಯಾಕೆ ನನಗೆ ತಮ್ಮಂಗೆ ಇರೋ ವಿಚಾರ ಅವ್ರಿಗೆ ಅದು ಬೇರೆ ಚೇರ್ ಯಾವ್ದು ಯಾರು ಬೇಡ ಅವ್ರಿಗೆ. ದೊಡ್ಡ ಮಟ್ಟದ ಕೊಡ್ತೀನಿ ಅಂದ್ರೆ ಸಿದ್ದರಾಮಯ್ಯ ಅವರು ವಕೀಲ ಅವರು. ಮುಂದೆ ಅದಕ್ಕೆ ಬರ್ಬೇಕು ನೀವು ಅಂತ ಕರ್ಕೊಂಡು ಬಂದಿದ್ದೆ ಕೆಆರ್ಪೇಟೆಗೆ ಸಿದ್ದರಾಮಯ್ಯ ಅವ್ರಿಗೆ.
ಸುಸ್ತಿ ಐತಿ ಏನಪ್ಪ, 5 2.9 ಇರಲ್ಲ. ಈ ಸುಸ್ತಿ ಇದು.
ಸರ್, KCC ಸುಸ್ತಿ ಅದು. ಅದರಲ್ಲಿ ಒಂದು ಕೇಸ್ ವಸೂಲಿ ಆಗಿದೆ. ಹಾಂ, ಇವಾಗ ಒಂದು ಕೇಸ್ ವಸೂಲಿ ಆಗಿದೆ. ಇನ್ನು 84,000 ಸರ್.
MTL.
MTL ಸುಸ್ತಿಲ್ಲ ಸರ್, ಒಂದು ಒಂದು ಕೇಸು ಸುಸ್ತಿದೆ ಸರ್. ಒಂದು
ಸುಸ್ತಿ ಅದು, ಒಂದೇ ಕೇಸೇ ಸುಸ್ತಿ ಆಗತ್ತಾ?
ಹಾಂ, ಆಗುತ್ತೆ ಸರ್.
ಟೋಟಲ್ ಯಾಕೆ ತಪ್ಪು ಬರ್ದಿದ್ದೀರಾ?
ಸರ್?
ಟೋಟಲ್ ಯಾಕೆ ತಪ್ಪು ಬರ್ದಿದ್ದೀರಾ? ಟೋಟಲ್ ಯಾಕೆ ತಪ್ಪು ಬರ್ದಿದ್ದೀರಾ?
ಇಲ್ಲ ಸರ್, ಸರಿ ಇದೆ.
ಶರಣು ಶರಣಯ್ಯ ಶರಣು ಬೆನಕ, ನೀನಯ್ಯ ಬಾಳೆಲ್ಲ ಬೆಳಗುವ. ಇವತ್ತು ನೋಡೋಕೆ ಚೆನ್ನ, ಎಲ್ಲವೂ ಒಂದಾಗಿ ನಿನ್ನ ನಮಿಸಿ ನಲಿಯೋದು ನೋಡೋಕೆ ಚೆನ್ನ ಗರಿಗೆ ತಂದ ಗತಿ ನೀನೆ ಗಣಪನೆ ಕೈ ಹಿಡಿದು ಮುನ್ನ ಶರಣು ಶರಣು.
ಮುಂಚೆ ಎಲ್ಲ BDP ಮೀಟಿಂಗ್ಗಳು ಬರೀ ಸೆಕ್ರೆಟ್ರಿಗಳು ಕರ್ಸ್ಕೊತಿದ್ರು, ಮಾತಾಡ್ತಿದ್ರು, ಅಧ್ಯಕ್ಷರುಗಳು ಇರ್ತಿರ್ಲಿಲ್ಲ. ಅಧ್ಯಕ್ಷರುಗಳನ್ನ ಇವತ್ತು ಏನಕ್ಕೆ ಬೇಕು, ನೀವು ಬನ್ನಿ ಅಂತ ಕರೆದಿರೋದೇನೆಂದರೆ, ಸೊಸೈಟಿಲಿ ಸೆಕ್ರೆಟ್ರಿಗಳು ಏನು ಮಾಡ್ತಿದ್ದಾರೆ, ಏನು ಆಗ್ತಿಲ್ಲ, ಬ್ಯಾಂಕಿಂದ ಅವ್ರಿಗೇನು ಮಾತುಕತೆ ನಡೀತಾ ಇದೆ ಬ್ಯಾಂಕಿಗೂ ಅವ್ರ ಮಧ್ಯೆ, ಅದೆಲ್ಲ ನಿಮಗೂ ತಿಳಿದಿರಲಿ. ನೀವು ಸೊಸೈಟಿಗೆ ಹೋಗಿ ಮೀಟಿಂಗ್ ಮಾಡಿದಾಗ ನಿಮಗೂ ಅಲ್ಲಿ ಮಾತಾಡೋದಕ್ಕೆ ಈ ವಿಚಾರಗಳು ತಿಳಿದಿರಲಿ. ಹಾಗೆಯೇ.
ನೀವು BDP ಮೀಟಿಂಗ್ಗೆ ಬರೀ ಪ್ರೋಗ್ರೆಸ್ ನೋಡೋದು, ನಮ್ಮ MD ಅವರು ಎಲ್ಲ ಮೇಲ್ವಿಚಾರಕರಿಗೆ ಒಂದು ಗುರಿ ನಿಗದಿ ಮಾಡಿರ್ತಾರೆ, ಅಚೀವ್ಮೆಂಟ್ ಮಾಡೋದು ಹೋಗೋದಲ್ಲ. ದಯಮಾಡಿ ಎಲ್ಲ ಕಂಪ್ಯೂಟರೈಸ್ಡ್ ಆಗ್ತಾ ಇದೆ. ನೀವು ಆ್ಯಪ್ಗಳು ಹೆಂಗೆ ಅಪ್ಡೇಟ್ ಮಾಡ್ಕೋತೀರಿ, ನೀವು ಬಂದು ಅಪ್ಡೇಟ್ ಆಗಬೇಕು. ಏನೋ ಬಂದು ಹೇಳ್ತೀರಿ, ಕರಿತೀರಿ, ಹೋಗೋದಲ್ಲ. ಇದು ನಿಮ್ಮ ಸಂಸ್ಥೆ, ನಿಮ್ಮೆಲ್ಲರಿಗೂ ಕೂಡ ಆಡಳಿತ ಮಂಡಳಿ ಮಾತಾಡಿ ಆ ಸಂಘ ಕೆಳಗಿರಲಿ ಮೇಲಿರಲಿ. ನಾನು ಹರೀಶ್ ಅವರು ಮಲ್ಮುದ್ದಿದ್ದೇಶ್.
ನೀಡಯ್ಯ ಕಷ್ಟಗಳ ಗೆಲ್ಲುವ ಶಕುತಿ ತೋರಯ್ಯ ನಮ್ಮಲ್ಲಿ ನಿನ್ನಯ ನೀತಿ. ಶರಣು ಶರಣಯ್ಯ ಶರಣು ಬೆನಕ, ನೀಡಯ್ಯ ಬಾಳೆಲ್ಲ ಬೆಳಗುವ ಬೆಳಗ ಬೆನಕ ಬೆನಕ ಏಕದಂತ.
ಈ ಊರವರೇ ಅವರು, ಅವ್ರ ಮದ್ದೂರಲ್ಲ ಅವರು. ಈಗ ಏನಾದ್ರು ನಾಗಭೂಷಣ್ ಅವರೇ, CDO Bharat ಅವರೇ, ಗಿರೀಶ್ ಅವರೇ ಹಾಗೂ ಎಲ್ಲ ಬಂದಿರುವಂಥ ಎಲ್ಲ ಸಂಘದ ಅಧ್ಯಕ್ಷ ಮತ್ತು ಕಾರ್ಯದರ್ಶಿಗಳ ಹಾಗೂ ಅದಕ್ಕೆ ಸಂಬಂಧಪಟ್ಟಂಥ ಸಿಬ್ಬಂದಿ ನಿರ್ದೇಶಕರು. ಒಂದು ಮತ್ತೆ ಸೊಸೈಟಿ ಅಧ್ಯಕ್ಷ ಹುಟ್ಟಿದಿಷ್ಟೇ ಮೋಸ್ಟ್ಲಿ ಅವ್ರ ಜೀವ ಹೋಯ್ತದೆ, ಇಲ್ಲ ಅಲ್ಲೇ ಗಂಟೆ ಜೀವ ಇರೋದು ಅವರು. ಎಲ್ಲ ಕಾಂತ ಎಲ್ಲೋ ಕಾಂತ ಅಲ್ಲಲ್ಲ ನಿಜ. ಯಾಕೆ ನನಗೆ ತಮ್ಮಂಗೆ ಇರೋ ವಿಚಾರ ಅವ್ರಿಗೆ ಅದು ಬೇರೆ.
ನಮ್ಮ ನಿರ್ದೇಶಕರಾದ ಅಂಬರೀಶ್ ಅವರೇ ಹಾಗೂ ಮನ್ಮುಲ್ನ ನಿರ್ದೇಶಕರು ಹಾಗೂ ಪ್ಯಾಕ್ಸ್ ಅಧ್ಯಕ್ಷರಾದಂತಹ ರವಿಯವರೇ ಹಾಗೂ ನಾಗಭೂಷಣ್ ಅವರೇ ಮತ್ತು ವೇದಿಕೆ ಮೇಲಿರುವಂತಹ ಎಲ್ಲ ಗಣ್ಯರೇ ಹಾಗೂ ನಮ್ಮ ಪ್ಯಾಕ್ಸ್ನ ಅಧ್ಯಕ್ಷರು, ನಿರ್ದೇಶಕರುಗಳು ಹಾಗೂ ಕಾರ್ಯದರ್ಶಿ ಮಿತ್ರರೇ, ಈ ದಿವಸ ನಾವು ಎಲ್ಲ ಈ ಸಬ್ ಡಿವಿಷನ್ನಲ್ಲಿ ನಾವು ಎಲ್ಲ 3 ತಾಲೂಕುಗಳಲ್ಲಿ BDP ಸಭೆಗಳನ್ನ ಮುಗಿಸಿದ್ವಿ. ಇದು KR ಪೇಟೆನಲ್ಲಿ ನಾವು ಕಾರಣಾಂತರಗಳಿಂದ ಸ್ವಲ್ಪ ವಿಳಂಬವಾಗಿ ಸ್ಟಾರ್ಟ್ ಮಾಡಿದ್ವಿ. ನಾವೇನಂತಂದರೆ ನಮ್ಮ ಇವ್ರ ಅಧ್ಯಕ್ಷರೊಬ್ಬರು ಹೇಳ್ತಾ ಇದ್ದಾರೆ, ಸಾಲದ ಬಗ್ಗೆ ಹೇಳಿ, ಸಾಲದ ಬಗ್ಗೆ ಹೇಳಿ ಅಂತ. ಕ್ಷೇತ್ರದಲ್ಲಿ ಭಾಳ ಹೆಸರಾಗಿದೆ, ಎಲ್ಲರೂ ಅಲ್ಲೋಗಿ ನೋಡಿ ಅಲ್ಲೋಗಿ ನೋಡಿ ಅಂತ ಹೇಳ್ತಿರ್ತಾರೆ. ನಾನು ನನ್ನ ಭಾಷೆಯಲ್ಲಿ ಏನಂತ ಹೇಳ್ತಿರ್ತೀನಿ ಅಂದರೆ, ಸೌತ್ ಕೆನರಾಗೆ ಹೋಗೋಕ್ಕಾಗಲ್ಲ ಅಂತಂದರೆ KR ಪೇಟೆನಲ್ಲಿ ಕಿಕ್ಕೇರಿಗೆ ಹೋಗಿ, ಇಲ್ಲಾಂದರೆ ಹೊಸೂರಿಗೆ ಹೋಗಿ ನೋಡಿ ಅಂತ ಹೇಳ್ತಿರ್ತೀನಿ ನಾನು ನಮ್ಮ ಜಿಲ್ಲೆನಲ್ಲಿ.
ಯಾಕಂದ್ರೆ ಕಿಕ್ಕೇರಿ ಅವರು ಈಗ ನಮ್ಮ ಅಂಬರೀಶ್ ಅವರು ಹೇಳಿದ್ರು, ನನಗೆ ಕಾರಣಾಂತರಗಳಿಂದ ಅವ್ರು ನಮ್ಮ ಹತ್ರ ಕೃಷಿ ಸಾಲನೇ ತಗೊಂಡಿರ್ಲಿಲ್ಲ, ಈಗ ಬಂದಿದ್ದಾರೆ ನಮಗೆ ಎಲೆಕ್ಷನ್.
ಆಗಿರ್ಬೋದು, ನಾಗಭೂಷಣ್ ಸರ್ ಆಗಿರ್ಬೋದು, ಭರತ್ ಅವರಾಗಿರ್ಬೋದು, ಗಿರೀಶ್ ಅವರಾಗಿರ್ಬೋದು, ಮಾದೇಗೌಡರಾಗಿರ್ಬೋದು, ಹಾಗೆ ಬಂದಿರೋ ಎಲ್ಲ ಸೆಕ್ರೆಟರಿಗಳು, ಹಾಗೆ ನಮ್ಮ ಅಧ್ಯಕ್ಷರುಗಳು, ಪ್ಯಾಕ್ಸ್ ಅಧ್ಯಕ್ಷರುಗಳು ಹಾಗೂ ಡೈರೆಕ್ಟರ್ಗಳು, ಇನ್ನೆಲ್ಲ ಕಾರ್ಯದರ್ಶಿಗಳೆಲ್ಲರಿಗೂ ನಮಸ್ಕಾರ. ಇವತ್ತು ಮಾತಾಡಲ್ಲ, ಆದರೆ ರವಿ ಅಣ್ಣ ಕೊಟ್ಟಿದ್ದ ಸಜೆಷನ್ ತುಂಬ ಒಳ್ಳೆ ಸಜೆಷನ್. ಈಗ ಮೇಜರಾಗಿ ನಿಮಗೆ KCC ಸಾಲಗಳಾಗ್ಬೋದು, ಅದು ಸುಸ್ತಿ ಆಗೋದಲ್ಲಿ ಅಂದರೆ ಡೆತ್ತಲ್ಲೇ ಆಗಿರುತ್ತೆ. ಮೇಜರ್ 80% ಡೆತ್ತಲ್ಲೇ ಆಗಿರೋದು. ಅದಕ್ಕೊಂದು ಸಲಹೆ ಕೊಟ್ಟರು, ಅದು ತುಂಬ ಒಳ್ಳೆ ಸಲಹೆ. ಅದು ನಾವು ಬ್ಯಾಂಕಿಂದ ಅದು ಮಾಡೋಕ್ಕಾಗಲಿಲ್ಲ ಅನ್ನೋ ಸೊಸೈಟಿ ಮಟ್ಟದಲ್ಲಿ ನೀವುಗಳು ಮಾಡ್ಕೋಬೋದು ಜವಾಬ್ದಾರಿ ತೊಗೊಂಡು. ಹಾಗೇನೆ ಸುಸ್ತಿ ಇಲ್ಲದೆ ಇರೋವಂಥದ್ದು, ಇಲ್ಲೊಂದು ಪ್ಯಾಕ್ಸ್ 10 ವರ್ಷದಿಂದ ಸುಸ್ತಿ ಇಲ್ಲ, ಯಾರೋ ಮೇಡಮ್ ಸೆಕ್ರೆಟರಿ ನಡ್ಸ್ಕೊಂಡು ಹೋಗ್ತಾ ಇರೋದು. ಸೊ ಅದು ತುಂಬ ಖುಷಿ ಆಗಿದೆ ಆ ಥರ ಕೇಳಿದಾಗ. ಅದೇ ಥರ ಪ್ರತಿಯೊಂದು ಫ್ಯಾಕ್ಟ್ಸು ಆ ರೀತಿ ಆದಾಗ ನಮಗೆ ತುಂಬ ಏನಾಗುತ್ತೆ, ಬ್ಯಾಂಕಿಂದ ಸಾಲ ಕೊಡೋಕೆ ಇನ್ನೂ ಉತ್ಸುಕರಾಗ್ತೀವಿ, ಇನ್ನೂ ನಾವು.